ಹಾಂ
ನಿಮ್ಮನ್ನೇನು ನಾವು ಹೆಸರು ಊರು ಏನು ಕೇಳಬೇಕಾದ್ದೇನಿಲ್ಲ, ಓರಿ ಬಗ್ಗೆನೂ ಇಡೀ ಕರ್ನಾಟಕಕ್ಕೆ ಗೊತ್ತು.
ಹಾಂ ಕರ್ನಾಟಕಕ್ಕೆ ಇದು ಜಿಲ್ಲೆಗೆ ಗೊತ್ತು.
ಹ್ಞೂ ದಾಸರಳ್ಳಿ ವೆಂಕಟಪ್ಪರು ಅಂತಂದರೆ ಎಲ್ಲಿಂದ ಎಲ್ಲಿಗೆ ಹೋದೆ.
ಹಾಂ, ಎಲ್ಲಿಂದ ಎಲ್ಲಿಗೂ ಗೊತ್ತು. ದಾಸರಳ್ಳಿ ಡಾನ್ ಅಂತ ಹೊಡೆದ್ರೆ ಎಲ್ಲರಿಗೂ ಗೊತ್ತದೆ.
ಈಗ ತಮಿಳ್ನಾಡಿಗೆ ಹೋಗಿ ಯಾರನ್ನ ಕೇಳಿದ್ರು ವೆಂಕಟಪ್ಪವ್ರು ಗೊತ್ತು ಅಂತ ತಮಿಳ್ನಾಡವ್ರಿಗೂ ಗೊತ್ತು.
ಹಾಂ ಹಾಂ ಎಲ್ಲರೂ.
ನಿಮ್ಮದು ಡಾ ಡಾಲಿ ಮಹಾರಾಷ್ಟ್ರಕ್ಕೆ ಹೋಗಿ ಬಂತು.
ಹಾಂ, ಡಾಲಿ ಕೊಟ್ಮೇಲೆ ಈಗ ಎರಡು ವರ್ಷ ಆಯ್ತು.
ನೀವು ಎಷ್ಟು ವರ್ಷ ಆಯಿತು ನೀವು ತಂದಿದ್ದನ್ನ? ಎರಡು ವರ್ಷ.
ಎರಡು ವರ್ಷ
ಹಾಂ
ಡಾಲಿ ಹೋದ್ಮೇಲೆ ಇದು ತಂದ್ಮೇಲೆ ಎರಡು ವರ್ಷ ಆಯ್ತು.
ಹಾಂ. ಒಟ್ಟಿನಲ್ಲಿ ಇದಕ್ಕೂ ನಮ್ಮ ಸೈಡೂ ಒಳ್ಳೊಳ್ಳೆ ಹೆಸ್ರು ಮಾಡ್ಕೊಂಡದೆ ಓರಿ.
ಹಾಂ, ಎಲ್ಲ ಕಡೆನೂ ಹೆಸರು ಮಾಡ್ಬಿಡಿ.
ಓರಿ ಬೆಳ್ದಂಗೆ ಅದೇ ನಿಮ್ಮ ಹೆಸ್ರು ದಾಸರಳ್ಳಿ ವೆಂಕಟಪ್ಪರು ಅಂತ.
ಹಾಂ ಹಾಂ, ಹೆಸರು ಮಾತ್ರ ಎಲ್ಲಿಂದ ಎಲ್ಲಿ.
ಇವಾಗ ನಿಮ್ಮ ನಿಮ್ಮೂರಿಗೆ ಬರೋಕ್ಕೆ ಅಡ್ರೆಸ್ ಹೇಳ್ಬಿಡ್ರಿ ಸಾಕು.
ಅಡ್ರೆಸ್ ಏನಿಲ್ಲ, ರಾಮನಗರ ತಾಲೂಕು ಕೈಲಂಚ ಹೋಬಳಿ ದಾಸರಳ್ಳಿ.
ಕೈಲಾಂಚ. ಹ್ಞೂ ರಾಮನಗರಕ್ಕೆ ಹೋಗೋದು ಬೇಡ ಹಂಗಾರೆ, ಕೈಲಾಂಚದ ಮೇಲೆ ಬರ್ಬೋದು.
ಈ ಕೈಲಂಚ ಏನು ಕೈಲಂಚಕ್ಕೂ ಹೋಗಂಗಿಲ್ಲ, ಬಟ್ಟೆ ದೊಡ್ಡ ಗೇಟ್ನಿಂದ ಬಂದ್ರೆ ಹುಣಸ್ನಳ್ಳಿ, ಹುಣಸ್ನಳ್ಳಿಯಿಂದ ಎರಡು ಕಿಲೋಮೀಟ್ರ್ ಅಷ್ಟೇ.
ಹಾಂ, ಹುಣಸ್ನಳ್ಳಿಯಿಂದ ಎರಡು ಕಿಲೋಮೀಟ್ರ್ ದಾಸರಳ್ಳಿ.
ಹಾಂ, ಎರಡು ಕಿಲೋಮೀಟ್ರ್ ದಾಸರಳ್ಳಿ. ಹಾಂ,
ಬತ್ತಾ ಅತ್ತಾಗಿಂದ ಬತ್ತಾ ರೈಟ್ ಸೈಡ್ಗೆ ಮನೆ, ಬಲ್ಗಡೆಗೆ ನಿಮ್ಮ ಮನೆ.
ಎಡಗಡೆಗೆ ತಗೊಂಡ್ರೆ ಹಾಂ ಹಾಂ ಬಲ್ಗಡಿಗೆ ಮನೆ. ಈ ಬಿಡದಿ ಕಡೆಯಿಂದ ಬಂದರೆ ಎಡಗಡೆಗೆ ಮನೆ ಫಸ್ಟೇ ಸಿಗ್ತದೆ.
ಹಾಂ.
ಬಿಡದಿಯಿಂದ ಒಂದು ಹತ್ತು ಕಿಲೋಮೀಟ್ರ್ ಇಲ್ಲಿಗೆ.
ಮನೆ. ನಿನ್ನ ಹೆಸ್ರೇನು?
ಹೇಳ್ಬಿಡು
ನಿನ್ನ ಹೆಸ್ರೇನು? ಅಪ್ಪು. ನೀನು ಮುಂದಕ್ಕೆ ಓರಿ ಕಟ್ತೀಯಾ? ಹಾಂ, ಓರಿ ಕಟ್ತೀಯಾ?
ಅಲ್ಲಿ ನೋಡು, ಅಲ್ಲಿ ನೋಡು.
ಏನು ಓದ್ತಾ ಇದೀಯ?
ಈಗ ಈಗ ಅಂಗನವಾಡಿ
ಹಂಗೆ ನೋಡಿ ಹೋಯ್ತಾ ಇದೆಯಾ?
ಕಲೆ ಚೆನ್ನಾಗದೆ ಮಾತ್ರ ಓರಿದು.
ಹ್ಞೂ ಒಟ್ನಲ್ಲಿ ನೀನು ಮುಂದಕ್ಕೆ ಒಂದು ಹೆಸರು ಮಾಡ್ಕೋ, ದಾಸರಳ್ಳಿ ಅಪ್ಪು ಅಂತ.
ಅಯ್ಯೋ, ಅವನೇನೆ ಇವಾಗ ಏನು ಇದು ಮಾಡು.
ಹ್ಞೂ ಏನು ಇನ್ನೊಂದು ನಾಲ್ಕೈದು ವರ್ಷ ಹೋದ್ರೆ ನೀವು ಬೇಡಕ್ಕೆ ಬೇಡ.
ಹಾ, ಈಗಲೂ ಹಿಡ್ಕೊಬಿಡ್ತಾನೆ ಬೆಳಗ್ಗೆ ಹೊತ್ತು.
ಹಾಂ,
ಹಾ, ಹಿಡ್ಕೊಂಡೇ ಬಂದ್ಬಿಡ್ತಾನೆ. ಅವಾಗ ಕಾಲಾಗ
ಅದೇ ಓರಿ ಒಂಥರ ನಾಗರಾವ್ ಇದ್ದಂಗೆ ಯಾವಾಗ ಬುಸ್ಕುಟ್ಟತ್ತು.
ಒಂದ್ಸತಿ ಒಂದ್ ಸತಿ ಇದ್ದಂಗೆ ಒಂದ್ ಸತಿ ಇರಲ್ಲ, ಆದ್ರೆ ಹುಷಾರಾಗಿರ್ಬೇಕು, ಹುಷಾರಾಗಿರ್ಬೇಕು.
ಹಾಂ
ಇದ್ರದ್ದು ಒಂಥರ ತಿಕ್ಲು ಇದ್ದಂಗೆ ಇದು.
ಹ್ಞೂ ಹ್ಞೂ ಅದು ರ್ಯಾಶ್ ಆಗ್ಬಿಟ್ಟೈತಲ್ಲ ಮಹಾರಾಷ್ಟ್ರಕ್ಕೆ ಹೋಗಿ ಬಂದಾಗಿಂದ.
ಇನ್ನ ಡಾಲಿ ಇತ್ತಲ್ಲ, ಅದು ಭಾರಿ ಸಾಧುಗುಣ ಆಗ್ಬಿಟ್ಟದ ಈಗ. ಅಲ್ಲಿಗೆ ಹೋದ್ಮೇಲೆ ಅವ್ರು ರಾಶಿ ಮಾಡ್ಬಿಟ್ಟವ್ರೆ.
ಹಾಂ,
ಅದೇ ನಾವು ಮಡಿಕೊಂಡಂಗೆ, ನಾವು ಹಾ ನಾವು ಹೆಂಗ್ ಮಡಿಕೋತೀವಿ ಹಂಗೆ.
ಓರಿ ಹಂಗೆ ನಿಮ್ಮದು ಮನಸ್ಸು ದೊಡ್ಡದು. ಈಗೇನು ಮಾಡಿದ್ದೀರಿ ಓರಿಗೆ?
ಆರ್ನೂರು ಮಾಡಿದೀವಿ, ಆರ್ನೂರು ಇವಾಗ.
ಆರುನೂರಾ?
ಎಲ್ಲ ಸಾವಿರ ಮಾಡೋರು ಕೆಲವರು, ಎಂಟ್ನೂರು ಮಾಡವ್ರೆ, ನಾವು ಆರ್ನೂರಲ್ಲೇ ಇದ್ದೀವಿ.
ಹಾಂ ಹ್ಞೂ ನೀವು ತಾತನ ಕಾಲದಿಂದ ಕಟ್ತಾ ಇದ್ದೀರಿ.
ಕೆಲವರು ಸಾವಿರನೂ ಕೊಟ್ಬಿಡ್ತಾರೆ. ಹಾಂ, ನಮ್ಮ ಅಪ್ಪ ಹತ್ತು ರೂಪಾಯಿಂದ ಬಿಟ್ಟವರು.
ಹಾಂ
ನಮ್ಮ ತಂದೆ ಲಾಸ್ಟ್ಗೆ ಅವರು ಸಾಯೋದಕ್ಕೆ ನೂರು ರೂಪಾಯಿನೇ.
ಹಾಂ, ಅವಾಗಿನ ನೂರು ರೂಪಾಯಿಂದ ನೀವು ಬಿಟ್ಟಿದ್ದು.
ನಾನು ನೂರ ಹತ್ತು, ಹ್ಞೂ, ನಾನು ಬಿಟ್ಟಿರೋದು ನೂರ ಹತ್ತು ಮಾಡಿದೆ, ಹತ್ತು ರೂಪಾಯಿ ಕೊಡ್ತಿರ್ಲಿಲ್ಲ ಅವಾಗ.
ಹಾಂ ಹಾಂ, ಅದೇ ಹೆಸ್ರಿಗಷ್ಟೇ ನೂರತ್ತು.
ಹ್ಞೂ, ಹೆಸ್ರಿಗೆ ಅಷ್ಟೇ ನೋಡ ಹಂಗೆ.
ಹಾಂ
ಇವಾಗ ಸಾವಿರ ಅಂದ್ರೂ ಕೊಡ್ತಾರೆ ಕೆಲವರು, ಅವರೇ ಕೊಟ್ಬಿಟ್ಟೈತಲ್ಲ ಸಾವಿರನೇ, ಇದಕ್ಕೆ ಮಾಡ್ಲೇಬೇಕು ಬಿಡಿ ಅಂತ.
ಹ್ಞೂ ಹ್ಞೂ ನಮ್ಮ ಸೈಡು ಕರುಗಳು ಬೀಳ್ತವೆ.
ಹಾಂ
ನಮ್ಮ ಅಳ್ವಾಡಿ ಹೋಬ್ಳಿಗೆ ಏನೇನಾಯ್ತು ಕರುಗಳು ಅವು ಅಷ್ಟೇ ಬೀಳ್ತವೆ.
ಹಾಂ ಬೀಳ್ತಾವೆ.
ನಮ್ಮ ಅಳ್ವಾಡಿ ಹೋಬ್ಳಿಗೆ ಈ ಅಗ್ರದ, ನಮ್ಮ ಅಗ್ರದಲ್ಲಿ ಅವರು ನಮ್ಮ ಪರಿಚಯಸ್ಥರು ವಿನಯಣ್ಣ ಅಂತ, ಅವರು ಈಗ ಇಂಜಿನಿಯರನ್ನ ಮಾಡ್ತಾ ಅದೇ ಓದ್ತಾವ್ರು ಅವ್ರೂ.
ಹಾಂ ಹಾಂ, ವಿನಯಣ್ಣ ಅಂತ, ಆಮೇಲೆ ಶಿವರಾಜಣ್ಣ ಅಂದ್ಬಿಟ್ಟು. ಹಾಂ
ಇನ್ನು ನಮ್ಮ ಚಿಕ್ಕ ಚ ಚಿಕ್ಕಸಾದ್ನಳ್ಳಿ ಶಿವರಾಜ್ ತಾತರು, ಅವ್ರ ಹತ್ರ ಅದೇ ನಮ್ಮ ಗುಂಡಂಗೋಲಹಳ್ಳಿ ರವಿ ಅಣ್ಣರು.
ಹಾಂ ಹಾಂ, ಒಂದು ಏಳೆಂಟು ಕರ ಇವಾಗ ಚೆನ್ನಾಗಿ ಪಾಸ್ ಆಗ್ಬಿಟ್ಟವ್ರಲ್ಲಿ.
ಹ್ಞೂ ಹ್ಞೂ ಒಟ್ನಲ್ಲಿ ತಮಿಳ್ನಾಡಿಂದ ನಾನು ತಿಳಿದ ಮಟ್ಟಿಗೆ ತಮಿಳ್ನಾಡಿಂದ ದನ ಬಂದವೆ ಅನ್ನೋದೊಂದು ಗೊತ್ತು.
ಹಾಂ ಹೌದು, ಆತ್ಲಿಂದಾನು ಬಂದವೆ, ಮಹದೇಶ್ವರನ ಬೆಟ್ಟ ತಾವಿಂದಾನು ಬಂದವೆ.
ಹ್ಞೂ ಹ್ಞೂ
ಹಾಂ, ಇತ್ಲ ಮಳವಳ್ಳಿಯಿಂದ ಆಚೆ ಇಪ್ಪತ್ತು ಕಿಲೋಮೀಟ್ರಿಂದಾನು ಬಂದವೆ.
ಹ್ಞೂ ಓರಿ ಇವಾಗ ದುಡ್ಡಿಗೆ ಬೆಲೆ ಇಲ್ಲ, ಪದಾರ್ಥಕ್ಕೆ ಬೆಲೆ.
ದುಡ್ಡು ಬೆಲೆ ಇಲ್ಲ, ಪದಾರ್ಥಕ್ಕೆ ಬೆಲೆ, ಪದಾರ್ಥಕ್ಕೆ ಬೆಲೆ.
ಇವು ಯಾವ ರೈತರ ಮಕ್ಕಳುಗಳು ಯಾವಾರ ಬೀಜಕ್ಕೆ ಬರುವಂತೆವು?
ಇದ್ರ ಮಕ್ಳುಗಳೆಲ್ಲ ಬೀಜಕ್ಕೆ ಹೊಂಟೋಗವೆ, ಬೀಜಕ್ಕೆ ಹೊಂಟ ಅಂದ್ಬಿಟ್ಟು ಎರಡು ಲಕ್ಷ ಚಿಲ್ಲರೆ ಕೊಟ್ಟಿದ್ರು.
ಹಾಂ ಹಾಂ ಹಾವೇರಳ್ಳಿ ಪ್ರಕಾಶ್ ಅಣ್ಣರು.
ಈಗೇನೋ ಗಂಗಣ್ಣ ತಂದವ್ರಂತೆ ಇದ್ರ ಮಗನ್ನ, ಅವರು ಮೂರು ಲಕ್ಷ ಅಂತಾರೆ.
ಹಾಂ ಹಾಂ
ಈಗೆಲ್ಲ ಲಕ್ಷ ಲಕ್ಷದ ಮೇಲೆ ಹೋಗವೆ.
ಈಗೆಲ್ಲ ಲಕ್ಷ ಲಕ್ಷ.
ಹ್ಞೂ, ಈ ಆರು ತಿಂಗಳು ಐದು ತಿಂಗಳವೇ ಲಕ್ಷ ಕೊಟ್ಟೋಗವೆ.
ಇನ್ನೇನಿದ್ರು ಸಣ್ಣ ಪ್ರಮಾಣದ ರೈತರು ಕರುಗಳು ತಕ್ಕ ಸಾಕೋಕ್ಕಾಗಲ್ಲ.
ಹಾಂ, ಆಗಲ್ಲ.
ಇನ್ನೇನಿದ್ರು ಹಸ್ಗಳು ಯಾವಾರ ಬಡ್ಲು ಬಸ್ ಹಸ್ಗಳು ಹಿಡ್ಕೊಂಡು ಒಳ್ಳೆ ಕರ ಬಿದ್ದರೆ ಅವ್ರಿಗೆ ದುಡ್ಡು.
ಹಾಂ ಹಾಂ ಹಾಂ, ದುಡ್ಡು ಈಗ ಬೀಜಕ್ಕೆ.
ನಮ್ಮ ಕಡೆನೇ ಮಾರ್ಬಿಟ್ಟವ್ರೆ ಲಕ್ಷ ಲಕ್ಷಕ್ಕೆ.
ಹೌದು ಹೌದು, ಲಕ್ಷ ಲಕ್ಷ ನಿಮ್ಮ ಕಡೆನೇ ಮಾರವ್ರೆ. ಎಲ್ಲ ಇಪ್ಪತ್ತು ಮೂವತ್ತು ಮಾರ್ತಿದ್ರು, ಲಕ್ಷ ಕೊಂಟೋದ್ರು ಬಿಡಿ ಬತ್ಲೆ.
ಹ್ಞೂ ಈಗ ಎಲ್ಲ ಅಂದರೆ ಸೋಕಿ ಕಡ್ಸ್ಗಳು ಸೋಕಿಯಾಗಿರೋವವೆ.
ಹಾಂ ಹಾಂ, ಅವೇ ಕಡ್ಸ್ಕೊಳ್ಳು ಅರವತ್ತು ಎಪ್ಪತ್ತಿಗೆ ಹೋಗವೆ.
ಹ್ಞೂ
ಹಾಂ, ಓರ್ಕರ ಲಕ್ಷ ಲಕ್ಷಕ್ಕೆ ಹೋದ್ರು.
ಕಡ್ಸ್ಕರ್ಗಳು ಅಂದರೆ ಇವಾಗ ವೆಂಕಟಪ್ಪರ ಒಂದು ಮಾತು ಬೆ ತಪ್ಪು ತಿಳ್ಕೊಬೇಡಿ ನೀವು.
ಹ್ಞೂ, ಇಲ್ಲ ಇಲ್ಲ, ತಪ್ಪೇನಿಲ್ಲ ಅದ್ರಾಗ ಕೇಳಿ.
ಏನು ಹೇಳಿ ನಾನು ಹೇಳೋದೇನು ಗೊತ್ತಾ, ಎಲ್ಲರೂ ಒಳ್ಳೆ ಪದಾರ್ಥ ಅಂತಲೇ ಕಡ್ಸ್ಕೊಳ್ಳಲ್ಲಿ ಹೋಯ್ತವ್ರೆ, ಕೆಟ್ಟವೆಲ್ಲ ಎಷ್ಟೋ ಕಟಾವು ಕಳಿಸ್ತವ್ರೆ.
ಹಾಂ, ಹೌದು ಹೌದು. ಹಾಂ ಹಾಂ ಹಾಂ, ಬೇಕಲ್ಲ.
ಕೆಟ್ಟವ್ದ್ರಲ್ಲೂ ಇವಾಗ ನೀವು ನೀವು ಕಂಡಂಗೆ ಏಕಲವ್ಯನೂ ನಿಮ್ಮನೇದೆ, ಅದು ಎ ಹಸ ನಿಮ್ಗೆ ಗೊತ್ತಿತ್ತೇನೋ ಹಸ ಹೆಂಗಿತ್ತು ಅಂತ.
ಹಾಂ, ಹೌದು, ಒಳ್ಳೆ ಬದುಕೆ ಬಿದ್ದಾವೆ.
ಅಂಥದ್ರಲ್ಲೆಲ್ಲ ಒಳ್ಳೆ ಬದುಕು ಬಿದ್ದಾವೆ. ಅದೊಂದು ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಹಾಂ, ಹೌದು ಹೌದು. ಏ ಏನಕ್ಕೆ ಬೇಡದ್ರಲ್ಲಿ ಒಳ್ಳೆ ಬಿದ್ದೋಗವೆ.
ಯಾ ಈ ತೊಂಗ್ಲಸ ಇವಾಗ ಅವ್ರನ್ನೇ ತಗೊಳ್ರಿ, ನಮ್ಮ ಪ್ರಕಾಶ್ ಅಣ್ಣರು, ಹರಿಹರದ ಪ್ರಕಾಶ್ ಅಣ್ಣರು, ಅವರೊಂದು ಹಸ ಹಿಡ್ಕೊಂಡಿದ್ರು.
ಹಾಂ ಹಾಂ ಹಾಂ
ಇವತ್ತು ಅದು ಯಾವುದೋ ಒಂದು ಕಳಪೆ ಊರಿಗೆ ಕೊಡ್ಸವ್ರೆ. ಓರಿ ಇಂಥ ಓರಿ ಕರುಗಳನ್ನೇ ಹಾಕ್ದವೆ, ಹಾಕೋ ಹಳೆ ಹಸ್ಗಳು ಹಾಕ್ದಂಗೆ ಈ ಕಡ್ಸ್ಗಳೆಲ್ಲ ಹಾಕಲ್ಲ.
ಹಾಂ, ಹೌದು ಹೌದು. ಹಾಂ, ಹಾಕಲ್ಲ, ಕಣ್ಗಡ್ಸಿದ್ರೆ ಹಾಕಲ್ಲ.
ಹ್ಞೂ
ಹಳೆ ಹಸ್ಗಳೇ ಒಳ್ಳೆ ಹೆಸರು ಬಂದ್ಬಿಡ್ತದ್ರಿ, ಹೆಸರು ಬಂದ್ಬಿಡ್ತದೆ.
ಹ್ಞೂ ಈಗ ನಮ್ಮ ಗುಣಂಗಲಳ್ಳಿ ನಮ್ಮ ರವಿ ಅಣ್ಣವ್ರನ್ನೂ ಎಲ್ಲ ನಾಲ್ಕು ಹಸ್ಗಳು ಇದ್ಕೆ ಬಿಡ್ಸವ್ರೆ.
ಹಾಂ, ಇಲ್ಲೇ ಬಿಡ್ಸಾವ್ರೆ.
ನಾನು ನೋಡಿದ್ದೀನಿ ನಾವು ಕಡ್ಸ್ಕೊಳ.
ಹಾಂ
ಸರಿ ವೆಂಕಟಪ್ಪರ.
ಹ್ಞೂ, ಆಯ್ತು.